ನಮಸ್ಕಾರ. ನಿನ್ನೆ ಅಷ್ಟೇ KicchaSudeep ಅವರು ಅಭಿಮಾನಿಗಳ ಜೊತೆ ಜಯನಗರದಲ್ಲಿ ಇರ್ತಕ್ಕಂಥ ಒಂದು MES ಗ್ರೌಂಡ್ನಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡ್ರು. ಆ ಸಂದರ್ಭದಲ್ಲಿ ಕೆಲವು ಮಾತುಗಳನ್ನ ಅಭಿಮಾನಿಗಳ ಕುರಿತಾಗಿ ಜೊತೆಗೆ ತಮ್ಮ ವೈಯಕ್ತಿಕ ಜೀವನದ ಕುರಿತಾಗಿ ಮಾತನಾಡಿದ್ರು. ಆ ಮಾತುಗಳಿಗೆ ಈಗ ಒಂದು ರೀತಿ ಬಣ್ಣ ಕಟ್ಟಿ ಬೇರೆ ರೀತಿಯಲ್ಲಿ ಬಿಂಬಿಸಲಾಗ್ತಾ ಇದೆ. ಅಂದ್ರೆ KicchaSudeep ಅವರು ಮಾತು ಮಾತಲ್ಲೂ ಕೂಡ, ಅಂದ್ರೆ ಒಂದೊಂದು ಮಾತಲ್ಲೂ ಕೂಡ ದರ್ಶನ್ ಅವ್ರಿಗೆ ಜೊತೆಗೆ ಅವರ ಅಭಿಮಾನಿಗಳಿಗೆ ಟಾಂಗನ್ನ ಕೊಡ್ತಾ ಇದ್ರು ಅನ್ನೋ ಒಂದು ಮಾತನ್ನ ಆಡ್ತಾ ಇದ್ದಾರೆ. ಅಂದ್ರೆ ನಿಜಕ್ಕೂ ದರ್ಶನ್ ಅವರ ಬಗ್ಗೆ ಸುದೀಪ್ ಅವರು ಟಾಂಗ್ ಕೊಟ್ಟಿದ್ದ ಅಥವಾ ಅವರ ಅಭಿಮಾನಿಗಳಿಗೆ ಟಾಂಗ್ ಕೊಟ್ರ ಅನ್ನೋದನ್ನ ನೋಡ್ಬೇಕಾಗತ್ತೆ. ಯಾಕಂದ್ರೆ ಅವರು ಒಂದು ಮಾತನಾಡೋರು ಅಭಿಮಾನಿಗಳ ಕುರಿತಾಗಿ, ಏನಪ್ಪಾ ಅಂದ್ರೆ ನನ್ನ ಅಭಿಮಾನಿಗಳು ನನ್ನ ತಲೆ ತಗ್ಗಿಸುವ ಕೆಲಸವನ್ನ ಎಲ್ಲೂ ಮಾಡಲ್ಲ, ಮಾಡೋದು ಇಲ್ಲ ಅಂತ ಹೇಳಿದ್ರು. ಅಂದ್ರೆ ದರ್ಶನ್ ಅವರ ಅಭಿಮಾನಿಗಳು ತಲೆ ತಗ್ಗಿಸೋ ಕೆಲಸವನ್ನ ಮಾಡ್ತಾರೆ, ಆ ದರ್ಶನ್ ಅವ್ರಿಗೆ ಒಂದು ಕಳಂಕ ತರುವಂತ ಮಾತುಗಳನ್ನ ಹೇಳಿಕೆಗಳನ್ನ ಕೊಡ್ತಾರೆ, ಜೊತೆಗೆ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ಗಳನ್ನ ಮಾಡ್ತಾರೆ ಅನ್ನೋ ಒಂದು ವದಂತಿಗೆ ಟಾಂಗ್ ಕೊಟ್ಟಂಗೆ ಮಾತನಾಡಿದ್ರು ಅನ್ನೋ ಒಂದು ರೀತಿಯಲ್ಲಿ ಬಿಂಬಿಸಲಾಗ್ತಾ ಇದೆ. ಅಂದ್ರೆ ಸುದೀಪ್ ಅವರು ಕರೆಕ್ಟಾಗಿ ಹೇಳ್ಬೇಕು ಅಂದ್ರೆ ಅವರ ಅಭಿಮಾನಿಗಳನ್ನ ಹೊಗಳಿದ್ದಾರೆ, ಬೇರೆಯವ್ರನ್ನ ತೆಗಳಿಲ್ಲ. ಇದನ್ನ ಅರ್ಥ ಮಾಡ್ಕೊಬೇಕಾಗತ್ತೆ. ಆದ್ರೆ ಅದಕ್ಕೆ ಬಣ್ಣ ಕಟ್ಟಿ ದರ್ಶನ್ ಅವರ ಅಭಿಮಾನಿಗಳಿಗೆ ಟಾಂಗ್ ಕೊಟ್ಟರು ಅನ್ನೋದು ಇದೆಯಲ್ಲ, ಅದು ನಿಜಕ್ಕೂ ಒಂದು ಸುಳ್ಳು ಅಂತಾನೆ ಹೇಳ್ಬೇಕಾಗತ್ತೆ. ಯಾಕಂದ್ರೆ ತಮ್ಮ ಅಭಿಮಾನಿಗಳ ನಡ್ಕೊಳ್ಳೋ ರೀತಿಯನ್ನ ಅವರು ಹೊಗಳಿದ್ದಾರೆ. ಅಪ್ಪ, ನನ್ನ ಅಭಿಮಾನಿಗಳು ಯಾವುದೇ ಕಾರಣಕ್ಕೂ ನನ್ನ ತಲೆ ತಗ್ಗಿಸುವಂತ ಕೆಲಸವನ್ನ ಮಾಡ್ಲಿಲ್ಲ, ಆ ಜೊತೆಗೆ ನನ್ನ ಹೆಸರನ್ನ ಎತ್ತಿಡಿಯುವಂತ ಕೆಲಸ ಮಾಡ್ತಾರೆ, ಒಂದು ಗಂಭೀರ್ಯವನ್ನ ಕಾಪಾಡ್ಕೊಂತಾರೆ ಅನ್ನೋ ನಿಟ್ಟಿನಲ್ಲಿ ಅವ್ರು ಮಾತನಾಡಿದರು ಹೊರತು ದರ್ಶನ್ ಅವರ ಅಭಿಮಾನಿಗಳು ಅವರಿಗೆ ಕಳಂಕ ತರ್ತಾರೆ, ದರ್ಶನ್ ಅವ್ರಿಗೆ ಒಂದು ಕೆಟ್ಟ ಹೆಸರನ್ನ ತರ್ತಾ ಇದ್ದಾರೆ ಅನ್ನೋ ಹೇಳಿಕೆಗಳನ್ನ ಎಲ್ಲೂ ಕೊಟ್ಟಿಲ್ಲ. ಅವರು ತಮ್ಮ ಅಭಿಮಾನಿಗಳನ್ನ ಹೊಗಳಿದಾರೆ ಹೊರತು ಬೇರೆ ಅಭಿಮಾನಿಗಳನ್ನ ತೆಗಲಿಲ್ಲ. ಇದನ್ನ ಅರ್ಥ ಮಾಡ್ಕೊಬೇಕಾಗತ್ತೆ. ಜೊತೆಗೆ ಇದೇ ಸಂದರ್ಭದಲ್ಲಿ ಇನ್ನೊಂದು ಮಾತನಾಡಿದ್ರು ಯಾರು, ಸುದೀಪ್ ಅವರೇ. ನನ್ನ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಜನಗಳು ಒಳ್ಳೆಯವರಿದ್ದಾರೆ, ನನಗೆ ಒಳ್ಳೆ ಸ್ನೇಹಿತರಿದ್ದಾರೆ, ಜೊತೆಗೆ ಗುರು ಹಿರಿಯರಿದ್ದಾರೆ, ಚಿತ್ರರಂಗದಲ್ಲಂತ ಹಿರಿಯ ನಟರಿದ್ದಾರೆ, ಅವರು ನನಗೆ ಒಂದು ಮಾರ್ಗದರ್ಶನವನ್ನ ಕೊಡ್ತಾರೆ, ಜೊತೆಗೆ ನಾನೇನಾದ್ರೂ ಅಪ್ಪಿ ತಪ್ಪಿ ತಪ್ಪು ಮಾಡಿದ್ರೆ ತಿದ್ದಿ ಬುದ್ಧಿ ಹೇಳಕ್ಕೆ ಮಾಧ್ಯಮದವರು ಕೂಡ ಇದ್ದಾರೆ ಅನ್ನೋ ಒಂದು ಮಾತನ್ನ ಹಾಡಿದ್ರು. ಅದ್ರಲ್ಲಿ ತಪ್ಪೇನಿದೆ? ನಾನು ಒಂದು ಒಳ್ಳೆ ರೀತಿಯಲ್ಲಿ ಒಂದು ಮನುಷ್ಯನಾಗಿ ಬಾಳ್ತಾ ಇದ್ದೀನಿ ಅಂದ್ರೆ ನನಗೂ ಗುರು ಹಿರಿಯರು ಇದ್ದಾರಪ್ಪ, ನಾನು ಒಂದು ಒಳ್ಳೆತನವನ್ನ ಕಾಪಾಡ್ಕೊಳ್ಳೋಕೆ ಕೆಲವರು ಬುದ್ಧಿ ಹೇಳ್ತಾರೆ ನನಗೆ, ಆ ಜೊತೆಗೆ ಮಾಧ್ಯಮಗಳು ನನಗೆ ಎಚ್ಚರಿಕೆಯನ್ನ ಕೊಡ್ತವೆ ಅನ್ನೋ ಒಂದು ನಿಟ್ಟಿನಲ್ಲಿ ಹೇಳಿದ್ದಾರೆ ವಿನಃ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥವ್ರು ಕೆಟ್ಟವರು, ಅವರಿಂದ ಜೈಲಿಗೆ ಹೋಗುವಂತ ಸಂದರ್ಭ ನನಗೆ ಬಂದಿಲ್ಲ ಅಂತ ಹೇಳಿಲ್ವಲ್ಲ. ಇದನ್ನ ಅರ್ಥ ಮಾಡ್ಕೊಬೇಕಾಗತ್ತೆ. ಯಾಕೆ ಇದನ್ನೂ ದರ್ಶನ್ ಅವ್ರಿಗೆ ಟಾಂಗ್ ಕೊಟ್ರು? ಅವ್ರ ಅಕ್ಕಪಕ್ಕದವರಿಂದನೇ ಅವ್ರಿಗೆ ಆ ಸ್ಥಿತಿ ಬಂತು, ಅವ್ರ ಅಭಿಮಾನಿಗಳಿಂದನೇ ಅವ್ರಿಗೆ ಆ ಸ್ಥಿತಿ ಬಂತು. ಯಾಕೆ ಈ ಮಾತುಗಳನ್ನ ಆಡ್ತಾರೆ? ಯಾಕೆ ಈ ರೀತಿ ಒಂದು ಆ ಸ್ಟೋರಿಗೂ ಈ ಮಾತಿಗೂ ಒಂದು ಲಿಂಕ್ನ ಕೊಡ್ತಾರೆ? ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಸುದೀಪ್ ಅವ್ರು ಮಾತಾಡಿರೋಂಥದ್ದು ತಮ್ಮ ವೈಯಕ್ತಿಕವಾಗಿ ನನಗೆ ಒಳ್ಳೆ ಸ್ನೇಹಿತರಿದ್ದಾರೆ, ಒಳ್ಳೆ ಅಭಿಮಾನಿಗಳಿದ್ದಾರೆ, ಜೊತೆಗೆ ನನಗೆ ಗುರು ಹಿರಿಯರಿದ್ದಾರೆ, ಮಾಧ್ಯಮದವ್ರಿಗೆ ಒಂದು ಬೆಲೆ ಕೊಡ್ತೀನಿ ಅನ್ನೋ ಒಂದು ಮಾತನಾಡಿದ್ದಾರೆ. ಆದರೆ ದರ್ಶನ್ ಅವರ ಹೆಸರನ್ನ ಅಲ್ಲಿ ಬಂದೇ ಇಲ್ಲ, ಅವರ ಇನ್ಸಿಡೆಂಟು ಕೂಡ ಅಲ್ಲಿ ನೆನೆಸ್ಕೊಂಡಿಲ್ಲ, ಅವರ ಹೆಸರು ಕೂಡ ತಗೊಂಡಿಲ್ಲ. ಅಂಥದ್ರಲ್ಲಿ ದರ್ಶನ್ ಅವ್ರಿಗೆ ಹೇಳಿದ್ರು ಅಂತ ಯಾಕೆ ಅದನ್ನು ತಿರುಚಿ ಹೇಳೋದಿದೆ? ಅದು ತಪ್ಪಲ್ವಾ ಅನ್ನೋದು ನಮ್ಮ ಅಭಿಪ್ರಾಯ. ಯಾಕಂದ್ರೆ ಒಬ್ಬ ನಟನಾದವರು ತಮ್ಮ ಅಭಿಮಾನಿಗಳನ್ನ ಹೊಗಳ್ತಾರೆ, ಪ್ರತಿಯೊಬ್ಬರು ಹೊಗಳ್ತಾರೆ. ಈಗ ದರ್ಶನ್ ಅವರು ಕೂಡ ತಮ್ಮ ಅಭಿಮಾನಿಗಳನ್ನ ಸೆಲೆಬ್ರಿಟಿಗಳಂತ ಕರೀತಾರೆ. ಜೊತೆಗೆ ಡಾಕ್ಟರ್ ರಾಜ್ಕುಮಾರ್ ಅಂತವರೇ ತನ್ನ ಅಭಿಮಾನಿಗಳನ್ನ ನನ್ಗೆ ಅಭಿಮಾನಿ ದೇವರು ಅಂತ ಕರೀತಾ ಇದ್ರು. ಅಂತದಲ್ಲ ಅವರೆಲ್ಲ ಹೊಗಳೋದು ತಪ್ಪ? ಅದೇ ರೀತಿ ಸುದೀಪ್ ಅವರು ಹೊಗಳಿದ್ದಾರೆ ಅಂತ ಯಾಕೆ ಅನ್ಕೋಬಾರ್ದು? ಯಾಕೆ ಅದಕ್ಕೆ ಬಣ್ಣ ಕಟ್ಟಿ ದರ್ಶನ್ ಅವ್ರು ಟಾಂಗ್ ಕೊಟ್ಟು ಅಂತ ಹೇಳ್ಬೇಕು? ಅವರ ಮನಸ್ಥಿತಿಯಲ್ಲಿ ಒಂದು ವೈಮನಸ್ಸು ಹುಟ್ಟಿದೆ. ಆ ವೈಮನಸ್ಸನ್ನ ಇನ್ನಷ್ಟು ಯಾಕೆ ಒಂದು ಒಂದು ಏನೋ ಹೇಳ್ತಾರಲ್ಲ, ನೀರು ಹಾಕಿ ಬೆಳೆಸಿ ಇನ್ನೊಂದು ದೊಡ್ಡ ಮಟ್ಟಕ್ಕೆ ಆ ವೈಮನಸ್ಸು ಮಾಡಬೇಕು. ಕನ್ನಡ ಚಿತ್ರರಂಗದಲ್ಲಿ ಈಗ ತಾನೇ ಎಲ್ಲ ಚಿತ್ರಗಳು ರಿಲೀಸ್ ಆಗಿ ಒಂದು ಒಳ್ಳೊಳ್ಳೆ ಚಿತ್ರಗಳು ಬಂದು ಎಲ್ಲ ಒಂದು ಚಿತ್ರರಂಗ ಎಲ್ಲೋ ಒಂದ್ ಕಡೆ ಬೆಳೀತಾ ಇದೆ. ಈಗ ಇಷ್ಟು ದಿನ ಈ ಒಂದು 2-3 ತಿಂಗಳ ಹಿಂದೆ ಕೂಡ ಚಿತ್ರರಂಗದಲ್ಲಿ ತುಂಬಾ ತೊಂದರೆ ಇದೆ, ಚಿತ್ರಮಂದಿರಗಳ ಸಮಸ್ಯೆ ಇದೆ, ಚಿತ್ರಮಂದಿರಗಳು ಬಾಗಿಲಾಕೊಂಡು ಹೋಗ್ಬೇಕಾಗಿದೆ ಅಂತ ಮಾತಾಡ್ತಿದ್ರು. ಆದ್ರೆ ಈಗ ಸಾಲು ಸಾಲು ಸಿನಿಮಾಗಳು ಬರ್ತಾ ಇದೆ, ಎಲ್ಲೋ ಒಂದು ಕಡೆ ಚಿಗುರೊಡೆಯ ಕೆಲಸಗಳನ್ನ ಚಿತ್ರರಂಗದಲ್ಲಿ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಈ ರೀತಿ ಮತ್ತೆ ಬಿರುಕುಗಳನ್ನ ಹುಟ್ಟಿಸಿ ಚಿತ್ರರಂಗನ ಯಾಕೆ ಹಾಳು ಮಾಡಬೇಕು ಅನ್ನೋದು ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಬರೀ ಚಿತ್ರರಂಗ ಅನ್ನೋದಕ್ಕಿಂತ ಹೆಚ್ಚಾಗಿ ಫ್ಯಾನ್ ವಾರ್ ಅನ್ನೋದೊಂದು ಸೃಷ್ಟಿ ಆಗ್ಬಿಟ್ರೆ ಗಲಭೆಗಳಾಗ್ತವೆ, ಜೊತೆಗೆ ಗಲಾಟೆಗಳಾಗ್ಲಿ ಅಥವಾ ಸೋಷಿಯಲ್ ಮೀಡಿಯಾಗಳ ಅವಹೇಳನಕಾರಿಯಾಗಿ ಮಾಡೋದಾಗ್ಲಿ ಅಥವಾ ಬೇರೆ ಯಾವುದೋ ಒಬ್ಬ ನಟನ ತೇಜೋವಧೆ ಮಾಡೋದಾಗ್ಲಿ ಇದು ಸೃಷ್ಟಿ ಆಗುತ್ತೆ. ಇದು ಕನ್ನಡ ಚಿತ್ರರಂಗಕ್ಕೂ ಒಳ್ಳೇದಲ್ಲ. ಅದರಿಂದ ಈ ರೀತಿ ಕೆಲಸಗಳು, ಈ ರೀತಿ ಒಂದು ತುಚ್ಛ ಕೆಲಸಗಳು ಮಾಡೋದು ತುಂಬಾ ತಪ್ಪಾಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ಜೊತೆಗೆ ಈ ಸುದೀಪ್ ಅವರ ಬಗ್ಗೆ ಹೇಳೋದಾಯ್ತು ಅಂದ್ರೆ ಅವರ ಅಭಿಮಾನಿಗಳಿಗೆ ಅವ್ರು ಹೇಳಿದ್ರು, ನನ್ನ ಮನೆ ಹತ್ರ ಬಡಿ ಬರಬೇಡಿ, ಯಾಕಂದ್ರೆ ಅಕ್ಕಪಕ್ಕದ ಮನೆಯವ್ರಿಗೆ ತೊಂದರೆ ಆಗುತ್ತೆ, ನನ್ನ ರೋಡು, ನಮ್ಮ ಮನೆ ರೋಡು ತುಂಬಾ ಚಿಕ್ಕದು, ನಮ್ಮ ತಂದೆ ಕಾಲದಲ್ಲಿ ಕಟ್ಟಿದ್ದಂಥದ್ದು, ಅದರಿಂದ ಅಭಿಮಾನಿಗಳಿಗೆ ಅಂತಾನೆ MS ಗ್ರೌಂಡಲ್ಲಿ ಒಂದು ವ್ಯವಸ್ಥೆ ಮಾಡಲಾಗಿದೆ, ಅಲ್ಲಿ 10 ಗಂಟೆಯಿಂದ 12 ಗಂಟೆ ತನಕ ಸಿಗ್ತೀನಿ ಅಂತ ಕೂಡ ಹೇಳಿದ್ರು. ಅದನ್ನೂ ಮೀರಿ ತಮ್ಮ ಅಭಿಮಾನಗಳನ್ನ ವ್ಯಕ್ತಪಡಿಸೋದಕ್ಕೆ ಮತ್ತೆ ಸಾವಿರಾರು ಲೆಕ್ಕದಲ್ಲಿ ಅವತ್ತು ರಾತ್ರಿ ಅಲ್ಲಿ ನೆರೆದಿದ್ರು ಅವರ ಅಭಿಮಾನಿಗಳು. ಅದನ್ನೆಲ್ಲೂ ಮನಸ್ಸಲ್ಲಿ ಹಾಕೊಳ್ದಾನೆ ಎಲ್ಲ ರೀತಿಯಲ್ಲೂ ಅಭಿಮಾನಿಗಳಿಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಜೊತೆಗೆ ಒಂದು ಒಳ್ಳೆ ರೀತಿಯಲ್ಲಿ ಚಿತ್ರರಂಗಕ್ಕೆ ಬರ್ತಾ ಇದ್ದಾರೆ. ಯಾಕಂದ್ರೆ ಈಗ ನೆಕ್ಸ್ಟು Max ಕೂಡ ಅವರ ಸಿನಿಮಾ ರಿಲೀಸಿಂಗ್ಗೆ ರೆಡಿ ಇದೆ. ರಿಲೀಸ್ ಆಗೋಕೆ ರೆಡಿ ಇರೋದ್ರಿಂದ ಈ ಕಡೆ ದರ್ಶನ್ ಅವರ ಅಭಿಮಾನಿಗಳು ನಾವು ದರ್ಶನ್ ಅವರ ಸಿನಿಮಾಗಳನ್ನ ಬಿಟ್ಟು ಬೇರೆ ನೋಡಲ್ಲ ಅಂತ ಕೆಲವರು ಕೈಕಟ್ಟಿ ಕೂತಿರೋದ್ರಿಂದ ಸಮಸ್ಯೆ ಆಗುತ್ತೇನೋ ಅನ್ನೋ ನಿಟ್ಟಿನಲ್ಲೂ ಕೂಡ ಒಂದು ಮಾತನಾಡಿದ್ರು ಅವರು. ಅಂದ್ರೆ ದರ್ಶನ್ ಅವರ ಅಭಿಮಾನಿಗಳಿಗೆ ಟಾಂಗ್ ಕೊಟ್ಟಿರ್ಲಿಲ್ಲ. ಹಿಂದೆ ಒಂದು ಪೇಪೆ ಸಿನಿಮಾ ಅದ ಒಂದು ಆಡಿಯೋ ಲಾಂಚ್ಗೆ ಹೋದಾಗ ಅಲ್ಲಿ ಒಂದು ಮಾತನಾಡಿದ್ರು, ಯಾರು ನೋಡ್ಲಿ ಬಿಡ್ಲಿ, ಕನ್ನಡ ಚಿತ್ರರಂಗ ಬೆಳಿಬೇಕು ಮಾಡಿ, ನಮ್ಮ ಕನ್ನಡದವ್ರ ಹತ್ರನೇ ಚಿತ್ರ ನೋಡಿ ನೋಡಿ ಅಂತ ಯಾಕೆ ಬೇಕು, ನೋಡ್ಲಿಲ್ಲ ಅಂದ್ರೆ ನೋಡ್ಲಿಲ್ಲ ಬಿಡಿ, ಹೆಂಗೋ ಒಂದು ಚಿತ್ರಗಳನ್ನ ಮಾಡ್ತಾರೆ, ಚೆನ್ನಾಗಿದ್ರೆ ಜನ ಬಂದೇ ಬರ್ತಾರೆ ಅನ್ನೋ ಒಂದು ಮಾತಾಡಿದ್ದಕ್ಕೆ, ಓ ದರ್ಶನ್ ಅವರ ಅಭಿಮಾನಿಗಳು ನೋಡಲ್ಲ ಅಂದ್ರಲ್ಲ, ಅದಕ್ಕೆ ದರ್ಶನ್ ಅವರ ಅಭಿಮಾನಿಗಳಿಗೆ ಟಾಂಗ್ ಕೊಟ್ಟಿದ್ದಾರೆ ಅನ್ನೋ ತರ ಅದನ್ನು ತಿರುಚಿದ್ರು. ಯಾಕೆ ಬರೀ ಸುದೀಪ್ ಅವರ ಮಾತುಗಳನ್ನ ತಿರುಚಿ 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 ಅವ್ರ ಮೇಲೆ ಕೆಲವು ಬೇರೆ ಅಭಿಮಾನಿಗಳನ್ನ ಎತ್ಕಟ್ಟುವಂತ ಕೆಲಸ ನಡೀತು, ಇವತ್ತು ಅರ್ಥ ಆಗ್ತಿಲ್ಲ. ಯಾಕಂದ್ರೆ ಅವ್ರ ಮನಸ್ಸಲ್ಲಿ ಎಲ್ಲ ಒಂದೇ ಭಾವನೆ ಇದೆ. ಅಂದ್ರೆ ಅವತ್ತು ದರ್ಶನ್ ಅವ್ರ ಬಗ್ಗೆ ಅಲ್ಲಿ ಅವರು ಪ್ರೆಸ್ ಮೀಟ್ ಮಾಡಿದ್ರು. ಯಾವಾಗ ಅವರ ಬರ್ತಡೇಗೆ 2 ದಿನ ಮುಂಚೆನೇ ಒಂದು ಪ್ರೆಸ್ ಮೀಟ್ಗಳನ್ನ ಮಾಡಿ ಅವರು ಒಂದು ಕೆಲವು ಹೇಳಿಕೆಗಳನ್ನ ಕೊಟ್ಟರು. ಆ ಸಂದರ್ಭದಲ್ಲೂ ಕೂಡ ದರ್ಶನ್ ಅವ್ರ ಬಗ್ಗೆ ಮಾತಾಡಿದ್ರು. ಮಾಧ್ಯಮದವರು ಪ್ರಶ್ನೆ ಕೇಳಿದಾಗ ಅವರು ಅಚ್ಚುಕಟ್ಟಾಗಿ ಉತ್ತರ ನೀಡಿದ್ರು. ಇದು ಕಾನೂನು ಚೌಕಟ್ಟಿನಲ್ಲಿದೆ, ಕಾನೂನುಗಿಂತ ಯಾರು ದೊಡ್ಡವರಿಲ್ಲ, ಆ ಕಾನೂನಲ್ಲಿ ಏನ್ ನಡೀತೋ ಕಾದ್ ನೋಡ್ಬೇಕು, ಯಾಕಂದ್ರೆ ಆ ಸಂಪೂರ್ಣ ವಿಚಾರಗಳು ನಮಗೂ ಗೊತ್ತಿರಲ್ಲ. ಇವತ್ತು ನಾವೇನೋ ಒಂದು ಹೇಳ್ತೀವಿ, ಹೇಳಿಕೆ ಕೊಡ್ತೀವಿ, ಅವ್ರಿಗೂ ಕೂಡ ಅಭಿಮಾನಿಗಳಿರ್ತಾರೆ, ಅವ್ರಿಗೂ ಒಂದು ಫ್ಯಾಮಿಲಿ ಅಂತ ಇರುತ್ತೆ, ಅವ್ರ ಬಗ್ಗೆ ಯಾಕೆ ಕೆಟ್ಟದಾಗ ಮಾತಾಡ್ಬೇಕು, ಆ ರೀತಿ ಯಾಕೆ ಅವ್ರಿಗೆ ಬೇಜಾರು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಕಾಳಜಿಯಿಂದ ಮಾತನಾಡಿದ್ರು.
ಅಂಥದ್ರಲ್ಲಿ ಈಗ ಅವರು ಬರ್ತ್ಡೇ ಸಂದರ್ಭದಲ್ಲಿ ಮಾತಾಡಿದಂಥ ಮಾತುಗಳಿಗೆ ತಿರುಚಿ ಅವರ ಬೇರೆ ರೀತಿಯಲ್ಲಿ ವರ್ಣನೆ ಮಾಡಿ, ಬೇರೆ ರೀತಿ ಬಣ್ಣ ಕಟ್ಟಿ ಬೇರೆ ಅಭಿಮಾನಿಗಳನ್ನ ಎತ್ಕಟ್ಟೋ ಕೆಲಸ ನಿಜಕ್ಕೂ ಇದು ಒಳ್ಳೇದಲ್ಲ ಅನ್ನೋದು ನಮ್ಮ ಅಭಿಪ್ರಾಯ.